ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣ ದರ್ಪ ವಿನಾಶಕಲಿಂಗಂ.
ಎಲ್ರಿಗೂ ನಮಸ್ಕಾರ. ಹಾಗೆ ಮಹಾಶಿವರಾತ್ರಿನ ಪ್ರಯಾಗರಾಜಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಪುಟ್ಟ ವಿಡಿಯೋ ಇದಾಗಿದೆ. ಹಾಂ, ನಮ್ಮ ಕಡೆ ಎಲ್ಲ ನಾವು ವಿಶೇಷವಾಗಿ ಶಿವಲಿಂಗನ ಪೂಜೆ ಮಾಡ್ತೀವಿ, ಮತ್ತು ಮನೆಯಲ್ಲಿ ನಾವು ನಮ್ಮದೇ ಆಗಿರುವಂತಹ ಒಂದು ಲಿಂಗನ ಪೂಜೆ ಮಾಡ್ತೀವಿ. ಬಟ್ ಪ್ರಯಾಗರಾಜಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಯಾವ್ಯಾವ ರೀತಿ ಹೂವನ್ನ ಬಳಸ್ತಾರೆ ಮತ್ತು ಕೆಲವೊಂದಷ್ಟು ಕಾಯಿಗಳಿದೆ. ಸೊ ನನಗೆ ಇದು ವಿಶೇಷ ಅಂತ ಅನ್ನಿಸ್ತು, ಏಕೆಂದರೆ ಶಿವರಾತ್ರಿ ಹಬ್ಬಕ್ಕೆ ಕೆಲವೊಂದಷ್ಟು ಐಟಮ್ಸ್ ಬೇಕಿರೋದ್ರಿಂದ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ನೋಡಿ ಒಂದು ಆಶ್ಚರ್ಯ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮಗೂ ಕೂಡ ಅದನ್ನು ಪರಿಚಯ ಮಾಡಿಸೋಣ ಅಂತ ಹೇಳಿಬಿಟ್ಟು ಈ ಒಂದು ಶಿವರಾತ್ರಿ ಸ್ಪೆಷಲ್ ಬ್ಲಾಗ್ ನಿಮಗೋಸ್ಕರ. ಆ್ಯಂಡ್ ಇಲ್ಲಿ ಹೂವಿರ್ಬೋದು, ಹಣ್ಣಿರ್ಬೋದು, ಶಿವಂಗೆ ಅರ್ಪಿಸುವಂತಹ ಕೆಲವೊಂದು ವಿವಿಧ ರೀತಿಯ ಏನು ಪೂಜೆ ಮಾಡ್ತಾರಲ್ಲ, ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆಗೂ ಈ ಕಡೆಗೂ ತುಂಬಾ ಇದೆ. ಸೊ ಆಚಾರ ವಿಚಾರಗಳು ಎಷ್ಟೇ ಬೇರೆ ಬೇರೆ ಇದ್ದರೂ ದೇವನೊಬ್ಬ ನಾಮ ಹಲವು ಅನ್ನೋ ಹಾಗೆ ಎಲ್ಲರ ಭಕ್ತಿನೂ ಒಂದೇ. ಬಟ್ ನಮ್ಮ ಕಡೆಗೂ ಈ ಕಡೆಗೂ ಹಾಂ ಸ್ವಲ್ಪ ತುಂಬ ಡಿಫ್ರೆನ್ಸ್ ಇದೆ. ಸೊ ಅದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಯೂಶ್ವಲಿ ಏನು ಅಂದರೆ ಉತ್ತರ ಪ್ರದೇಶ ಈ ಕಡೆ ಬಂದರೆ ನವೆಂಬರ್ ಡಿಸೆಂಬರ್ ಶುರು ಆಯಿತು ಅಂತ ಅಂದರೆ ಈ ಕಡೆ ಚಳಿ ತುಂಬ ಶುರುವಾಗುತ್ತೆ. ಹಾಂ, ಇಲ್ಲಿ ತುಂಬ ಅಂದರೆ ತುಂಬ ಚಳಿ ಆ ಟೈಮಲ್ಲಿ ಶುರುವಾಗುತ್ತೆ. ಈ ಟೈಮಲ್ಲಿ ಎಲ್ಲ ತರಕಾರಿಗಳ ಬೆಲೆ ಕೂಡ ತುಂಬಾ ಕಮ್ಮಿ, ತುಂಬ ಅಂದರೆ ತುಂಬ ಕಮ್ಮಿ ಇರುತ್ತೆ. ಸೊ ಅದಾದಮೇಲೆ ಏನು ನಾವು ಏಪ್ರಿಲ್ನ ಕಳಿತೀವಿ, ಸೊ ಆವಾಗಂತೂ ಕೇಳೋದೇ ಬೇಡ, ತರಕಾರಿ ರೇಟ್ ಜಾಸ್ತಿಯಾಗಿ ಹೋಗಿರುತ್ತೆ. ಹಾಂ, ಉದಾಹರಣೆಗೆ ಟೊಮೆಟೊ ಬಂದು ಇವಾಗ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ಬಟ್ ಆ ಟೈಮಿಗೆ ಬಂದಾಗ ವಾ ಹಂಡ್ರೆಡ್ವರೆಗೂ ಇರುತ್ತೆ. ಹಂಡ್ರೆಡ್ ಅದ್ರ ಮೇಲೇ ಜಾಸ್ತಿ, ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ, ಸೊ ನೂರ ನಲ್ವತ್ತು, ನೂರೈವತ್ತು ಈ ರೀತಿ ಇರುತ್ತೆ. ನೀವು ಕಾಲು ಕೆ ಜಿ ಏನಾದರೂ ತರಕಾರಿನ ತೊಗೋತಿದ್ದೀರಾ ಅಂತ ಅಂದರೆ ಮಿನಿಮಮ್ ಅಂದರೂ ಅರವತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಸೊ ಅರವತ್ತು ರೂಪಾಯಿ ಕಾಲು ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ. ಏನು ಈ ಒಂದು ಏಪ್ರಿಲ್ ಕಳೆದ್ಮೇಲೆ ಶುರುವಾಗುತ್ತೆ. ಸೊ ಈ ಟೈಮಲ್ಲಿ. ಹಾಗೆ ಇನ್ನು ಶಿವರಾತ್ರಿ ಹಬ್ಬಕ್ಕೆ ಬಂದರೆ ಇಲ್ಲಿ ಸಾಮಾನ್ಯವಾಗಿ ಚೆಂಡು ಹೂವನ್ನ ಯೂಸ್ ಮಾಡ್ತಾರೆ. ನಾವೆಲ್ಲ ವೆರೈಟಿ ಹೂಗಳನ್ನ ಯೂಸ್ ಮಾಡ್ತೀವಲ್ವ, ಇಲ್ಲಿ ಚೆಂಡು ಹೂ ಮತ್ತು ಗೋಧಿ ತೆನೆ ಬರುತ್ತಲ್ಲ, ಗೋಧಿ ತೆನೆ, ಅದಾದಮೇಲೆ ಸಂಕ್ರಾಂತಿ ಹಣ್ಣು ಅಂತ ಹೇಳ್ತೀವಿ. ಸೊ ಅದನ್ನು ಇಲ್ಲಿ ಬೇರೆ ಅಂತಾರೆ, ಅದು ವಿಶೇಷವಾಗಿ ಪೂಜೆ ಮಾಡೋದು. ಹಾಗೆ ಇಲ್ಲಿ ಕಾಣಿಸ್ತಾ ಇರೋದು ಬಿಲ್ವ ಪತ್ರೆ. ಇದು ನಮ್ಮ ಕಡೆ ಎಲ್ಲ ತುಂಬಾ ಚಿಕ್ಕ ಚಿಕ್ಕ ಮೂರು ದಳ ಇರೋ ಥರ ಬಿಲ್ವ ಪತ್ರೆ ಬರುತ್ತೆ. ಬಟ್ ಇಲ್ಲಿ ತುಂಬಾ ಅಗಲವಾಗಿ ಹೊಂಗೆ ಮರದ ಎಲೆ ಟೈಪಲ್ಲಿ ಬರುತ್ತೆ. ಸೊ ಆ ರೀತಿ ಬಿಲ್ವ ಪತ್ರೆನ ಇಲ್ಲಿ ಯೂಸ್ ಮಾಡ್ತಾರೆ.
ಬಟ್ ನೋಡ್ತಿರ್ಬೋದು ಇಲ್ಲಿ ತುಂಬ ಅಗಲವಾಗಿ ಎಲೆ ಇದೆ ಇದು. ಆ್ಯಂಡ್ ಈ ಬಿಲ್ವಪತ್ರೆ ಕಾಯಿ ಕೂಡ ಡಿಫ್ರೆಂಟ್ ಆಗಿದೆ. ಸೊ ಅದು ನಮ್ಮ ಕಡೆ ಒಂದು ಸ್ವಲ್ಪ ರೌಂಡ್ ಅಂದರೆ ಗೋಲ್ ಶೇಪಲ್ಲಿ ಬರುತ್ತೆ. ಹಾಗೆ ಇನ್ನು ಹಣ್ಣುಗಳಿಗೆ ಬಂದರೆ ಇಲ್ಲಿ ಕಿತ್ತಳೆ ಹಣ್ಣು ಮತ್ತು ಸಂಕ್ರಾಂತಿ ಬೇರು, ಆ ಬೇರನ್ನ ಪೂಜೆ ಶಿವಲಿಂಗಿಗೆ ಪೂಜೆ ಮಾಡಿ ಅದನ್ನು ತಂದು ಮನೆಯಲ್ಲಿ ಇಟ್ಕೊಂಡು ತಿನ್ನೋದ್ರಿಂದ ಹೊಟ್ಟೆ ನೋವು ಈ ರೀತಿ ಸಮಸ್ಯೆ ಬರೋದಿಲ್ಲ ಅನ್ನೋದು ಇವ್ರದ್ದು ನಂಬಿಕೆ. ತೊಗೊಂಡೋಗಿ ಪೂಜೆ ಮಾಡೋದು ಎಲ್ಲ ಹಣ್ಣುಗಳನ್ನ, ಆಮೇಲೆ ಒಂದೇ ಒಂದು ಬೇರನ್ನ ವಾಪಸ್ ಮನೆಗೆ ತೊಗೊಂಡು ಬರೋದು. ಸೊ ನಾನು ಹೇಳ್ದಂಗೆ ಗೋಧಿ ತೆನೆ ಮತ್ತು ಎಕ್ಕದ ಹೂವು, ಹಾಗೆ ಚೆಂಡು ಹೂವು ಮತ್ತು ಕಡಲೆ ಗಿಡ, ಇದಿಷ್ಟನ್ನು ಇವ್ರು ಇಲ್ಲಿ ಪೂಜೆ ಮಾಡ್ತಾರೆ ಎಲ್ಲನೂ ಇಟ್ಬಿಟ್ಟು. ಸೊ ಅದನ್ನು ಪೂಜೆ ಬ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ನಮ್ಮ ಕಡೆ ಅದನ್ನು ಜಜ್ಜುಂಡೆಕಾಯಿ ಅಂತ ಅಂತಾರೆ. ಸೊ ಬೇರೆ ಕಡೆ ಎಲ್ಲ ಏನಂತ ಕರೀತಾರೆ ಗೊತ್ತಿಲ್ಲ. ಸೊ ಅದನ್ನು ಕೂಡ ಇಲ್ಲಿ ಶಿವನಿಗೆ ಅರ್ಪಿಸ್ತಾರೆ. ಬಟ್ ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಆಟ ಆಡ್ತಿದ್ವಿ ಅದರಲ್ಲಿ. ಬಟ್ ಇಲ್ಲಿ ಅದನ್ನು ಶಿವನಿಗೆ ಇಟ್ಬಿಟ್ಟು ವಿಶೇಷವಾಗಿ ಅದನ್ನು ಪೂಜೆ ಮಾಡ್ತಾರೆ. ಆ್ಯಂಡ್ ಈಗಲೂ ಕೂಡ ಯು ಪಿನಲ್ಲಿ ಸೊ ನಮ್ಮ ಕಡೆ ಎಲ್ಲ ಸೈಕಲ್ಗಳು ತುಳಿತ ಕಮ್ಮಿ ಇರೋದು, ಬಟ್ ಇಲ್ಲಿ ಈಗಲೂ ತುಂಬ ಜನ ಸೈಕಲ್ನ ಯೂಸ್ ಮಾಡ್ತಾರೆ. ಸೊ ಲೇಡೀಸ್ ಆ್ಯಂಡ್ ಜೆಂಟ್ಸ್ ಇಬ್ಬರು ಕೂಡ ಸೈಕಲಲ್ಲಿ ಹೋಗೋದು ಬರೋದು. ಅತಿ ಹೆಚ್ಚಾಗಿ ಸೈಕಲ್ ನಾನು ನೋಡಿದ್ದು ಪ್ರಕಾರ ಅತಿ ಹೆಚ್ಚಾಗಿ ಸೈಕಲ್ ತುಳಿಯೋರು ಇಲ್ಲಿ ಜಾಸ್ತಿನೇ ಇದ್ದಾರೆ. ಈಗ ಮಹಾಕುಂಭಮೇಳಕ್ಕೆ ಬಂದಿರೋರು ಸಾಮಾನ್ಯ ನೋಡಿರ್ತಾರೆ ಬ್ಯಾಟ್ರಿ ಗಾಡಿಗಳು ಹಾಗೆ ಆಟೋ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಸೈಕಲ್ ತುಳಿಯೋರು ಕೂಡ ಇಲ್ಲಿ ತುಂಬಾ ಜಾಸ್ತಿ ಇದ್ದಾರೆ. ಈಗಲೂ ಕೂಡ ಲೇಡೀಸು ಸೈಕಲಲ್ಲಿ ಹೋಗೋದು ಬರೋದು ಟ್ರಾನ್ಸ್ಪೋರ್ಟಾಗಿ ಇಟ್ಕೊಂಡಿದ್ದಾರೆ ತುಂಬ ಜನ. ಇನ್ನು ಊಟದ ವಿಷಯಕ್ಕೆ ಬಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಆಲ್ಮೋಸ್ಟು ಈ ಕಡೆ ಎಲ್ಲ ಸಮೋಸ, ಮೊಮೋಸು. ಮೊಮೋಸ್ಗಿಂತ ಹೆಚ್ಚಾಗಿ ಸಮೋಸ ತಿನ್ನೋದು ಜಾಸ್ತಿ. ಸಮೋಸ ಮತ್ತು ಆಲೂ ಕಟ್ಲೆಟು, ಕಚೋರಿ ಏನು ಬರುತ್ತೆ ಈ ರೀತಿ ಫುಡ್ನ ಇಲ್ಲಿ ಜಾಸ್ತಿ ತಿಂತಾರೆ. ನಮ್ಮ ಕಡೆ ಹಾಗೆ ರೈಸ್, ಸಾಂಬಾರು, ದೋಸೆ, ಇಡ್ಲಿ ಈ ರೀತಿ ಐಟಮ್ ಸಿಗಲ್ಲ. ಸೊ ಸೌತಿಂದ ಬ ಯಾರು ಬಂದಿರ್ತಾರೆ ಅವರೇ ಕೆಲವೊಂದೊಂದು ಅಂಗಡಿಗಳಲ್ಲಿ ಸಿಗ್ಬೋದು. ಅದರ್ವೈಸ್ ಇಲ್ಲಿ ಜನ ಜಾಸ್ತಿ ತಿನ್ನೋದು ಸಮೋಸ. ಬಟ್ ಇನ್ನು ನಾವು ಏನು ನಮ್ಮ ಸೈಡು ಗೋಲ್ಗಪ್ಪ ಎಲ್ಲ ತಿಂತೀವಲ್ಲ, ಸೊ ಅದೆಲ್ಲ ಬರ್ತೆ ಇದು ಯು ಪಿ ಅಂತ ಹೇಳ್ಬೋದು. ಅದೆಲ್ಲ ಜಾಸ್ತಿ ಇದೆ ಈ ಕಡೆ. ಸೊ ನಮ್ಮ ಕಡೆ ಹಂಗೆ ಮಸಾಲೆ ಪುರಿ ವೆರೈಟಿ ಎಲ್ಲ ಸಿಗುತ್ತಲ್ಲ, ಬೇಲ್ಪುರಿ, ಸೊ ಆ ರೀತಿ ಯಾವುದು ಸಿಗಲ್ಲ ಇಲ್ಲಿ. ಹಾಂ, ಒಂದು ಗೋಲ್ಗಪ್ಪ ಸಿಗುತ್ತೆ. ಸೊ ಅದನ್ನೇ ಇಲ್ಲಿ ಪಾನಿಪುರಿ ಅಂತ ಹೇಳ್ಬಿಟ್ಟು ಜಾಸ್ತಿ ತಿಂತಾರೆ. ನಾನು ನಿಮ್ಗೆ ಅದನ್ನೆಲ್ಲ ತೋರಿಸ್ತೀನಿ. ಇದು ಶಿವರಾತ್ರಿ ಹಬ್ಬದ ಬ್ಲಾಗ್ ಆಗಿರೋದ್ರಿಂದ ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇದರಲ್ಲಿ ನಾನು ನಿಮಗೆ ಮಾರ್ಕೆಟಲ್ಲಿ ಏನೇನು ಅವೈಲೇಬಲ್ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಕೂಡ ಇಲ್ಲಿ ತರಕಾರಿಯಾಗಿ ಯೂಸ್ ಮಾಡುವಂಥ ಒಂದು ಪದ್ಧತಿ ಇದೆ. ಸೊ ಇದನ್ನು ಏನಂತಾರೆ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ತುಂಬ ಜನ ಸಾಮಾನ್ಯವಾಗಿ ಯೂಸ್ ಮಾಡ್ತಾರೆ. ಸೊ ಕಡಲೆ ಗಿಡ ಬಂದು ಇಲ್ಲಿ ಇವಾಗ ಕೆ ಜಿ ನಲ್ವತ್ತು ರೂಪಾಯಿ ಇದೆ. ಹಾಂ, ಅದೊಂದು ಸ್ವಲ್ಪ ಕಮ್ಮಿಗೆ ಸಿಗ್ತಾ ಇದೆ ಕಡಲೆ ಗಿಡ. ನಮ್ಮ ಕಡೆ ಎಲ್ಲ ಒಂದು ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟನ್ನ ಕೊಡ್ತಾರೆ. ಬಟ್ ಇಲ್ಲಿ ಒಂದು ಕೆ ಜಿ ತೊಗೊಂಡ್ರೆ ನಲ್ವತ್ತು ರೂಪಾಯಿ. ಅಂದರೆ ಟೇಸ್ಟ್ ವೈಸು ಕೂಡ ಡಿಫ್ರೆಂಟ್ ಇರುತ್ತೆ. ನಮ್ಮ ಕಡೆ ಅಷ್ಟೇನಷ್ಟು ಟೇಸ್ಟ್ ಇರೋದಿಲ್ಲ. ನೋಡಿ, ಶಿವರಾತ್ರಿ ಆಗಿರೋದ್ರಿಂದ ಒಂದು ಕಿಲೋ ಏನು ಕಿತ್ತಳೆ ಹಣ್ಣಿಗೆ ಹಂಡ್ರೆಡ್ ರುಪೀಸ್ ಇದೆ.
ಇನ್ನು ಕಬ್ಬಿನ ಹಾಲು ನೋಡ್ತಾ ಇರ್ಬೋದು. ಸೊ ನಮ್ಮ ಕಡೆ ಎಲ್ಲ ಕಬ್ಬನ್ನ ಇದು ಮಾಡಿ ಕೊಡ್ತಾರೆ, ಅದಕ್ಕೆ ನಿಂಬು ಅಥವಾ ಶುಂಠಿನ ಹಾಕ್ತಾರೆ, ಏಲಕ್ಕಿ ಶುಂಠಿನ. ಬಟ್ ಇಲ್ಲಿ ಪುದೀನ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಕೊಡ್ತಾರೆ. ಸೊ ಕೆಲವೊಂದೊಂದು ಕಡೆ ಟೇಸ್ಟು ತುಂಬಾ ಡಿಫ್ರೆಂಟ್ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಕರ್ನಾಟಕ ಜಾಸ್ತಿ ನಾವು ನಿಂಬು, ಶುಂಠಿ, ಏಲಕ್ಕಿನ ಹಾಕಿ ಕುಡಿತೀವಿ. ಬಟ್ ಇಲ್ಲಿ ಅವರು ಅವ್ರದ್ದೇ ಆಗಿರುವಂತಹ ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಕಬ್ಬಿನ ಹಾಲನ್ನ ಮಾಡ್ತಾರೆ. ಅದು ನಿಜವಾಗ್ಲೂ ನನಗಿಷ್ಟ ಆಗಲ್ಲ. ಸೊ ತುಂಬ ಜನ ಕುಡ್ದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಅದು ಟೇಸ್ಟೇ ಡಿಫ್ರೆಂಟಾಗಿ ಹೋಗ್ಬಿಡುತ್ತೆ. ಹಾಗೆ ಇಲ್ಲಿ ಇನ್ನೊಂದು ಹೇಳಬೇಕಂದ್ರೆ ಇಲ್ಲಿ ಇನ್ನೂ ಕೂಡ ಸಗಣಿ ಬೆರಣಿಗಳು ಸಿಗುತ್ತೆ. ಸೊ ಚಳಿ ಕಾಯಿಸ್ಕೋಬೇಕು ಅಥವಾ ಚಳಿ ತುಂಬ ಚಳಿ ಅಂತ ಅನ್ನೋರು ಈ ರೀತಿ ಸಗಣಿ ಬೆರಳು ಬೆರಣಿ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನೀವು ಅದನ್ನು ತಂದು ಮನೆಯಲ್ಲಿ ಬೆಂಕಿ ಕಾಯಿಸ್ಕೊಳ್ಳೋದಿರ್ಬೋದು ಅಥವಾ ಮನೆಗೆ ಧೂಪು ಥರ ಯೂಸ್ ಮಾಡ್ಬೋದು, ಅಥವಾ ಒಲೆ ಉರ್ಸೋರು ಕೂಡ ತೊಗೊಂಡೋಗ್ತಾರೆ. ಸಗಣಿ ಬೆರಣಿಗಳು ನಾರ್ಮಲ್ ಯೂಶ್ವಲ್ ಆಗಿ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇರ್ತಾರೆ. ಸುತ್ತಮುತ್ತ ಹಳ್ಳಿ ಇರೋದ್ರಿಂದ ಹಳ್ಳಿಯಿಂದ ತೊಗೊಂಡು ಬಂದು ಈ ಒಂದು ಬೆರಣಿಗಳನ್ನ ಮಾರ್ತಾರೆ ಈ ಒಂದು ಮಾರ್ಕೆಟಲ್ಲಿ. ಸೊ ಅದು ಕೂಡ ಸಿಗುತ್ತೆ. ನಮ್ಮ ಕಡೆ ಎಲ್ಲ ಇವಾಗ ಸಗಣಿ ಬೆರಣಿ ಸಿಗಬೇಕು ಅಂದರೆ ಸೊ ಹಳ್ಳಿ ಕಡೆಗಳು ಹೋಗಬೇಕು, ಇಲ್ಲಾಂದರೆ ಆನ್ಲೈನಲ್ಲಿ ನಾವು ತರಿಸ್ಕೋಬೇಕು. ಏನಾದರೂ ಪೂಜೆ ಮಾಡಬೇಕು ಅಂತ ಅಂದಾಗ ಈ ರೀತಿ ಸಗಣಿ ಬೆರಣಿ ಸಿಗೋದಿಲ್ಲ ಎಮರ್ಜೆನ್ಸಿಯಾಗಿ ಟೌನಲ್ಲಿ ಆಲ್ಮೋಸ್ಟು. ಬಟ್ ಹಳ್ಳಿ ಕಡೆಗಳಲ್ಲಿ ಖಂಡಿತ ಸಿಗುತ್ತೆ ಸಗಣಿ ಬೆರಣಿಗಳು. ನಾವು ಚಿಕ್ಕವರಿದ್ದಾಗ ತುಂಬ ನೋಡ್ತಿದ್ವಿ, ಬಟ್ ಈಗ ಅದಂತೂ ಪದ್ಧತಿ ತುಂಬಾ ಕಮ್ಮಿ ಆಗಿದೆ. ಬಟ್ ಈ ಈ ಒಂದು ಯು ಪಿ ಮಾರ್ಕೆಟಲ್ಲಿ ಸೊ ಸಗಣಿ ಬೆರಣಿಗಳು ಕೂಡ ನಿಮಗೆ ಆರಾಮಾಗಿ ಸಿಗುತ್ತೆ. ನೋಡ್ತಿರ್ಬೋದು ಎಲ್ಲ ಕಡೆ ಚೆಂಡು ಹೂವು, ಗೋಧಿ ತೆನೆ, ಕಿತ್ತಳೆ ಹಣ್ಣು ಮತ್ತು ಸಂಕ್ರಾಂತಿ ಹಣ್ಣು, ಅದಕ್ಕೆ ಬೇರಂತ ಹೇಳ್ತಾರೆ, ಹಾಗೆ ಎಕ್ಕದು ಹೂವು ಮತ್ತು ಮಾವಿನೆಲೆ, ಹಾಗೆ ಏನು ಅದು ಬಿಲ್ವಪತ್ರೆ ಎಲೆ, ಬಿಲ್ವಪತ್ರೆ ಕಾಯಿ ಮತ್ತು ಜಜ್ಜುಂಡೆ ಕಾಯಿ. ಸೊ ಇಷ್ಟನ್ನು ಆಲ್ಮೋಸ್ಟು ಶಿವನಿಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅತಿ ಹೆಚ್ಚಾಗಿ ಯೂಸ್ ಮಾಡುವಂತಹದ್ದು. ಮಾವಿನ ಎಲೆನೂ ಕೂಡ ಶಿವಲಿಂಗದ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ಇದು ಒಂದು ಪದ್ಧತಿ ಇದೆ ಅವರಿಗೆ. ಸೊ ಅದನ್ನು ನಿಮಗೆ ಟೆಂಪಲ್ ಬ್ಲಾಗಲ್ಲಿ ತೋರಿಸ್ತೀನಿ. ನಾವೆಲ್ಲ ಆಲ್ಮೋಸ್ಟು ಕೈಯಲ್ಲಿ ಪೂಜೆ ಮಾಡಬೇಕಾದ್ರೆ ಹೊರಗಡೆ ಈಗ ಹಳ್ಳಿಯಲ್ಲಿ ಇರೋದ್ರೆ ಇರೋರು ಏನು ಮಾಡ್ತಾರೆ, ಹೊರಗಡೆ ಹೋಗಿ ಅವರು ನೂರ ಒಂದು ಥರ ಅಥವಾ ನೂರ ಎಂಟು ಥರ ಹೂವನ್ನ ತಂದು ಮನೆಯಲ್ಲಿ ನಾವು ನಮ್ಮದೇ ಆದ ಶಿವಲಿಂಗಕ್ಕೆ ನಾವು ಪೂಜೆ ಮಾಡಿ ಅಭಿಷೇಕನ ಮಾಡ್ತೀವಿ. ಬಟ್ ಇಲ್ಲಿ ಆಲ್ಮೋಸ್ಟು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಇಲ್ಲಿ ಶಿವಲಿಂಗನ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದು ಕೂಡ ವಿಭಿನ್ನವಾಗೇ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟು ಪೂಜಾರಿ ಒಬ್ಬರು ಪೂಜೆ ಮಾಡ್ತಾರೆ ದೇವಸ್ಥಾನಗಳಲ್ಲಿ. ನಾವೆಲ್ಲ ಏನು ಭಕ್ತಿಯಿಂದ ಬೇಡ್ಕೊಳ್ಳೋದು ಅಥವಾ ಶಿವನಿಗೆ ನಾರ್ಮಲಾಗಿ ಊದ್ಬತ್ತಿ ಹಚ್ಚಿ ಪೂಜೆ ಮಾಡ್ತೀವಿ, ಒಳಗಡೆ ಹೋಗೋದಿಲ್ಲ. ಆದರೆ ಇಲ್ಲಿ ದೇವಸ್ಥಾನ ಮೇಂಟೆನೆನ್ಸ್ನ ಪೂಜಾರರು ಮಾಡ್ತಾರೆ. ಸೊ ಕ್ಲೀನಿಂಗು ಅಥವಾ ಏನಿರುತ್ತೆ ಅದನ್ನೆಲ್ಲ ಪೂಜಾರರೇ ನೋಡ್ಕೊಳ್ಳೋದು. ಬಟ್ ಏನು ಲೇಡೀಸ್ ಜೆಂಟ್ಸ್ ಇಬ್ಬರೂ ಕೂಡ ಅಂದರೆ ಗರ್ಭಗುಡಿ ಒಳಗಡೆ ಹೋಗಿ ಅವರು ಅವರಿಷ್ಟದ ಪೂಜೆನ ಮಾಡ್ಕೊಂಡು ಬರ್ಬೋದು. ಸೊ ನಮ್ಮ ಸೈಡೆಲ್ಲ ಗರ್ಭಗುಡಿ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಲೇಡೀಸ್ನ. ಯೂಶ್ವಲಿ ಜೆಂಟ್ಸ್ ಜಾಸ್ತಿ ಹೋಗಿ ಪೂಜೆನ ಮಾಡ್ತಾರೆ. ಬಟ್ ಯು ಪಿ ಸೈಡಲ್ಲಿ ಎಲ್ಲ ಲೇಡೀಸ್ ಕೂಡ ಒಳಗಡೆ ಹೋಗಿ ಅವರು ಪೂಜೆನ ಮಾಡ್ತಾರೆ. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ, ಸೊ ಈಗ ನಾನು ಪೂಜೆನ ಮಾಡಿರ್ತೀನಿ. ಸೊ ನಾನೀಗ ಆಚೆ ಬಂದ ತಕ್ಷಣ ಇನ್ನೊಬ್ಬರು ಅದಕ್ಕೆ ಮತ್ತೆ ನೀರು ನೀರನ್ನ ಹಾಕಿ ಮತ್ತೆ ಅವರು ಅವರ ರೀತಿಯ ಪೂಜೆನ ಶುರು ಮಾಡ್ತಾರೆ. ಸೊ ಇದು ಇಲ್ಲಿನ ಪದ್ಧತಿ. ಒಬ್ಬರು ಮಾಡಿದ್ದಕ್ಕೇ ಇನ್ನೊಬ್ಬರು ಪೂಜೆ ಮಾಡಲ್ಲ. ಸೊ ಒಬ್ಬರು ಮಾಡಿದ ಪೂಜೆನ ನೀಟಾಗಿ ತೊಳೆದು ಮತ್ತೆ ಇನ್ನೊಬ್ಬರು ಅದನ್ನು ಪೂಜೆ ಮಾಡ್ತಾರೆ. ಸೊ ಇದೊಂಥರ ವಿಶೇಷ ಅಂತ ಅನ್ನಿಸ್ತು. ನಮ್ಮ ಕಡೆ ಎಲ್ಲ ಸಾಮಾನ್ಯವಾಗಿ ಪೂಜಾರರು ಪೂಜೆ ಮಾಡ್ತಾರೆ. ನಾವು ಅದಕ್ಕೆ ಊದ್ಗಡ್ಡಿ ಎಲ್ಲ ಹಚ್ಚಿ ಪೂಜೆನ ಮಾಡೋದು ನಾರ್ಮಲ್ ನಮ್ಮ ಸೈಡಲ್ಲೆಲ್ಲ. ಬಟ್ ಇಲ್ಲಿ ಇವ್ರದ್ದೇ ಒಂದು ಆಚಾರ ವಿಚಾರ, ಸೊ ಬೇರೆ ಬೇರೆ ರೀತಿಯಾಗಿ ಇದೆ ಅಲ್ವಾ. ದೇವನೊಬ್ಬ ನಾಮ ಹಲವು ಅನ್ನೋ ರೀತಿ ಅವರು ಅವರು ಅವರ ಇಷ್ಟದ ಪೂಜೆನ ಮಾಡ್ತಾರೆ. ಯೂಶ್ವಲಿ ಬಂದರೆ ನೈಟ್ ಟೈಮು ಶಿವಲಿಂಗ ಪೂಜೆ ಇರುತ್ತೆ. ಸೊ ಮನೆಯಲ್ಲಿ ಎಲ್ಲರೂ ತಮ್ಮ ಇಷ್ಟದ ಲಿಂಗನ ಪೂಜೆನ ಮಾಡ್ತಾರೆ. ಸೊ ಲಿಂಗಾಯತರೆಲ್ಲ ಆಲ್ಮೋಸ್ಟು ಅದೇ ರೀತಿ ತಮ್ಮ ಇಷ್ಟದ ಲಿಂಗನ ಅವರು ಏನು ಪೂಜೆ ಮಾಡೋದು, ಅಭಿಷೇಕ ಮಾಡೋದು ಇದು ಕಾಮನ್ ಆಗಿರುತ್ತೆ. ಸೊ ಬೆಳಗ್ಗೆ ಟೈಮ್ ಈ ರೀತಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗನ ಪೂಜೆ ಮಾಡೋದು ನೋಡ್ತೀರಾ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ. ಬಟ್ ಇಲ್ಲೂ ಹಾಗೇ ಇದೆ. ಹಾಗೆ ಇಲ್ಲಿ ದೇವರಿಗೆ ನೋಡ್ತಾ ಇರ್ಬೋದು. ಸೊ ಮಾವಿನ ಎಲೆ ಮತ್ತು ಕದು ಹೂವು, ಚೆಂಡು ಹೂವು ಜಾಸ್ತಿ ಇಲ್ಲಿ ಅಲಂಕಾರ ಮಾಡೋದು ಚೆಂಡು ಹೂವು. ನಮ್ಮ ಕಡೆ ಎಲ್ಲ ನೈವೇದ್ಯಕ್ಕೆ ಬಾಳೆಹಣ್ಣು ಈ ರೀತಿ ಎಲ್ಲ ಇಡ್ತೀವಿ ನಾವು ಆಲ್ಮೋಸ್ಟು. ಇಲ್ಲಿ ಎಲ್ಲ ರೀತಿಯ ಹಣ್ಣುಗಳನ್ನ ಇಡ್ತಾರೆ. ಸಂಕ್ರಾಂತಿ ಹಣ್ಣು, ಬಾಳೆಹಣ್ಣು, ಕಬ್ಬು, ಸೊ ಎಲ್ಲ ಡೈರೆಕ್ಟು ಶಿವಲಿಂಗದ ತಲೆ ಮೇಲೇ ಎಲ್ಲ ಡೈರೆಕ್ಟು ತಂದು ಇಡೋವಂಥದ್ದು. ಆ್ಯಂಡ್ ನಮ್ಮ ಕಡೆ ಕೈನ ಮುಗಿತೀವಿ, ಬಟ್ ಈ ಕಡೆ ಚಪ್ಪಾಳೆನ ತಟ್ಟೋದು. ಸೊ ಅವರು ಅವರದೇ ಸ್ಟೈಲಲ್ಲಿ ಚಪ್ಪಾಳೆನ ತಟ್ಟಿ ದೇವ್ರಿಗೆ ಪೂಜೆ ಮಾಡ್ತಾರೆ. ಇದು ಒಂದೊಂದು ಕಡೆ ಸಂಪ್ರದಾಯ ಇರುತ್ತೆ. ಸೊ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲರೂ ಕೈ ಮುಗಿದು ಏನೇ ಇದ್ದರೂ ಅದನ್ನು ನಾವು ಮನಸ್ಸಲ್ಲಿ ಕೇಳ್ಕೊತೀವಿ. ಸೊ ದೇವರೇ ಎಲ್ರಿಗೂ ಒಳ್ಳೇದು ಮಾಡು ಅಂತ ಹೇಳಿಬಿಟ್ಟು. ಬಟ್ ಇಲ್ಲಿ ಅವರು ಚಪ್ಪಾಳೆ ತೊಟ್ಟೋದು ಮತ್ತು ಶಿವನಿಗೆ ಹೇಳೋದು, ಸೊ ಇದು ಅವ್ರದ್ದು ಒಂದೊಂದು ಪದ್ಧತಿ ಇದೆ.
अभी एक मिनट, हमको लोग को यहाँ से निकल जाने दीजिए।
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ನೀರು ಹಾಕ್ತಾ ಇದ್ದಾರೆ ಆ್ಯಂಡ್ ಒಬ್ಬರು ಹಾಲು ಹಾಕ್ತಾ ಇದ್ದಾರೆ, ಕೆಲವರು ಹೂ ಮಡಿಸ್ತಾ ಇದ್ದಾರೆ. ಸೊ ಅವರು ಅವರದೇ ಇಷ್ಟ ಆದ ಪೂಜೆನ ಅವರು ಮಾಡ್ಕೋತಾರೆ. ಹಾಗೆ ಇಲ್ಲಿ ಎಲ್ಲ ಪೂಜೆ ಮಾಡಬೇಕಾದ್ರೆ ಕಂಪಲ್ಸರಿ ತಲೆ ಮೇಲೆ ಸೆರಗನ್ನ ಹಾಕ್ಕೊಂಡು ಪೂಜೆನ ಮಾಡ್ತಾರೆ. ಸೊ ಅದೊಂದು ಇಲ್ಲಿ ವಿಶೇಷತೆ. ಸೊ ಎಲ್ಲ ಹೆಣ್ಮಕ್ಳು ಕೂಡ ತಲೆ ಮೇಲೆ ಸೆರಗು ಹಾಕ್ಕೊಂಡು ಪೂಜೆನ ಮಾಡುವಂಥ ಒಂದು ಪದ್ಧತಿ. ಹಾಗೆ ಇನ್ನು ಉಪವಾಸಕ್ಕೆ ಬಂದರೆ ಇಲ್ಲಿ ತುಂಬ ಜನ ಉಪವಾಸ ಇರ್ತಾರೆ. ಸೊ ಫ್ರೂಟ್ಸು ಮತ್ತು ಹಾಲು ಈ ರೀತಿ ಅವರು ತೊಗೊಂಡು ಅದನ್ನು ಉಪವಾಸ ಮಾಡ್ತಾರೆ. ಸೊ ನಮ್ಮ ಕಡೆ ಯೂಶ್ವಲಿ ಎಲ್ಲ ಆಲ್ಮೋಸ್ಟು ಎಳ್ನೀರು ಮತ್ತು ಫ್ರೂಟ್ಸ್ನ ತೊಗೋತಾರೆ, ನನಗೆ ಗೊತ್ತಿರೋ ಥರ. ಬಟ್ ನಮ್ಮ ಇದರಲ್ಲಿ ಬಂದರೆ ಸೊ ನಾವು ಏನು ಫ್ರೂಟ್ಸ್ ಇರ್ಬೋದು, ಜ್ಯೂಸ್ ಇರ್ಬೋದು, ಎಳ್ನೀರು ಈ ರೀತಿ ಏನು ತೊಗೊಳ್ಳಲ್ಲ. ಸೊ ನಾರ್ಮಲಿ ನಾವು ಉಪವಾಸ ಮಾಡ್ತೀವಿ. ಆ್ಯಂಡ್ ನೈಟ್ ಟೈಮಲ್ಲಿ ನಾವು ನಮ್ಮದೇ ಆದ ಒಂದು ಲಿಂಗು ಪೂಜೆನ ಮಾಡೋದು ನಮ್ಮ ಸಂಪ್ರದಾಯ. ಸೊ ಇದಾದಮೇಲೆ ನಾವು ಮಹಾಕುಂಭಮೇಳ ಇತ್ತಲ್ಲ, ಸೊ ಇನ್ನು ಫೈನಲಿ ಶಿವರಾತ್ರಿ ದಿನ ಸೊ ಶಿವಲಿಂಗ ಎಲ್ಲ ಪೂಜೆನ ಮುಗಿಸ್ಕೊಂಡು ಮಹಾಕುಂಭ ಮೇಳಕ್ಕೆ ಹೋಗಿ ಅದಾದಮೇಲೆ ನಮ್ಮ ಯೂನಿಟಲ್ಲೂ ಕೂಡ ಇವತ್ತು ಶಿವಲಿಂಗ ಪೂಜೆ ಇತ್ತು. ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಕೂಡ ಹೋದ್ವಿ. ಸೊ ನಿಮಗೆ ತೋರಿಸ್ತೀನಿ ಈಗ ಅದನ್ನು ನೋಡ್ತಾ ಇರ್ಬೋದು. ಇಲ್ಲಿ ಫಾಸ್ಟಿಂಗ್ ಇರೋ ಅಂಥವ್ರಿಗೆ ಇಲ್ಲಿ ಎಲ್ರಿಗೂ ಕೂಡ ಈ ರೀತಿ ಏನು ಶಿವನಿಗೆ ಲಿಂಗದ ಸುತ್ತ ದಾರನ ಸುತ್ತಬಿಟ್ಟು ಈ ರೀತಿ ಕೊಡ್ತಾರೆ ನಮಗೆ ಇಟ್ಕೊಳ್ಳೋದಕ್ಕೆ. ಸೊ ಈ ರೀತಿ ಇಟ್ಕೊಂಡು ಮಂತ್ರನ ಹೇಳಬೇಕು. ಇಲ್ಲಿ ಮಂತ್ರನ ಈಗ ಶುರು ಮಾಡಿದರೆ ಸೊ ಇಲ್ಲಿ ಈ ರೀತಿ ಒಂದು ದಾರನ ಇಟ್ಕೊಂಡು ಮಂತ್ರನ ಹೇಳಿ ಆಮೇಲೆ ಪೂಜೆನ ಮುಗಿಸಿ ಆಮೇಲೆ ಊಟ ಮಾಡೋದು. ಸೊ.